ಯಾಕೆ ಎಲ್ರು ಸುಮ್ನೆ ಇದ್ದೀರಾ? ಏನಾಯ್ತು?
ನಿನ್ನಿಂದ ನಾನು ಅಮ್ಮನ ಕೈಲಿ ಬೈಸ್ಕೊಳ್ಳೋ ಹಾಗಾಯ್ತು.
ಯಾಕಣ್ಣ, ನಾನೇನು ಮಾಡಿಲ್ಲ. ಅಮ್ಮನ ಹತ್ರ ನಾನೇನು ಹೇಳೇ ಇಲ್ಲ. ಯಾಕೆ ಬೈದ್ರು?
ಏನು ಗೊತ್ತಿಲ್ಲದೆ ಇಲ್ಲ ತಲೆ ಹಾಕ್ತಿದ್ದಾನಲ್ಲ. ಆಯ್ತು, ನಿನ್ ಬಾಯಿಂದಾನೆ ಹೇಳಪ್ಪ. ನಾನಲ್ಲ.
ಯಾಕಣ್ಣ, ನಾನು ಏನ್ ಮಾಡ್ದೆ? ಅಮ್ಮನ ಹತ್ರ ಏನೂ ಹೇಳಿಲ್ವಲ್ಲ, ಯಾಕೆ ಬೈದ್ರು?
ಕಾಡಿಗೆ ಟ್ರಕ್ಕಿಂಗ್ ಹೋಗ್ತಾ ಇರೋದನ್ನ ನೀನು ಅಮ್ಮಂಗೆ ಹೇಳಿದ್ಯಂತೆ. ಇವನು ಏನು ಅಂತ ಹೇಳಿ ಒಪ್ಪಿಸಿದ್ದಂತೆ. ನೀನ್ ಯಾಕ್ ಸತ್ಯ ಹೇಳಕ್ ಹೋದೆ?
ಅಯ್ಯೋ ಅಣ್ಣ, ಅದನ್ನ ನಾನ್ ಹೇಳಿಲ್ಲ. ಪಕ್ಕದ ಮನೆ ಆಂಟಿ ಮಾತಾಡುವಾಗ ಮಾತ್ ಮಾತಲ್ಲೇ ಬಂತು. ಏನ್ರಿ, ನಿಮ್ ಮಗನ ಟ್ರೆಕ್ಕಿಂಗ್ ಕಳಿಸ್ತಿದ್ದೀರಾ ಅಂತೆ, ಅಲ್ಲಿ ಜಾಗಗಳೆಲ್ಲ ಸರಿ ಇರಲ್ಲ, ಬರೀ ಪ್ರಾಣಿಗಳು ಇರುತ್ತೆ ಅಂತ ಹೇಳಿದ್ರಂತೆ.
ಅವ್ರ್ ಯಾಕೆ ಹೇಳ್ತಾರೆ? ನೀನೇ ಹೇಳಿರ್ತೀಯ ಅವ್ರ ಮಗನೂ ಹೋಗ್ತಿದ್ದಾನಂತೆ, ಅವನು ಅವ್ರ ಅಮ್ಮಂಗೆ ಏನೋ ಸುಳ್ಳು ಹೇಳಿ ಒಪ್ಸಿದ್ನಂತೆ. ನಮ್ಮಮ್ಮ ಸಿಕ್ಕಿ ಅವ್ರಮ್ಮ ಹೇಳಿದ್ರಂತೆ, ಮಕ್ಳೆಲ್ಲ ಟ್ರೆಕ್ಕಿಂಗ್ ಹೋಗ್ತಿರೋದು ಗೊತ್ತಾಯ್ತಾ ಭಾಗ್ಯಮ್ಮ ಅಂತ. ಅಲ್ಲಿಗೆ ಅವ್ರಿಗೆ ಹೇಳ್ದವ್ರು ಯಾರು?
ಇವನೇ ಇನ್ಯಾರು? ಹೋಗ್ಲಿ ಒಪ್ಕೊಂಬಿಡು, ನಿಜ ಒಪ್ಕೊಂಬಿಡು, ಆಮೇಲೆ ನಾನ್ ಸಿಗಾಕೊತೀನಿ. ಇಲ್ಲಾಂದ್ರೆ ನಾನಂದ್ರೆ ನಿಮ್ಮಿಬ್ರಿಗೂ ಜಗಳ ಕಡಿಮೆ ಆಗುತ್ತೆ. ನಾನು ಹೇಳ್ತಿರ್ಲಿಲ್ಲ, ಇವ್ರು ನೋಡಿದ್ನಂತೆ, ಅದಕ್ಕೆ ಹೇಳ್ದೆ. ಈಗ ಒಪ್ಕೊಂಡ್ರೆ ಏನ್ ಬಂತು? ಪಾಪ ಇವ್ನ ಆಸೆಗೆ ತಣ್ಣೀರ್ ಸುರಿದ್ರಲ್ಲ, ಅವನೆಲ್ಲಾದ್ರೂ ಹೋಗ್ತಾನೆ, ನಿನ್ಗೇನು? ಇವೇ ನನ್ ಮಕ್ಳ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ತಂದಿಡಕ್ಕೆ. ಇವಾಗ ಹೇಗ್ ಒಪ್ಪಿಸ್ತೀರ ಹೇಳಿ? ಇವನು ಹೋಗ್ಲೇಬೇಕಂತೆ.
ಅಣ್ಣ, ನಾನೇ ಹೇಳಿದ್ದು, ಆದ್ರೆ ಅಮ್ಮ ಹತ್ರ ಅಲ್ಲ, ಪಕ್ಕದ ಮನೆ ಕಮಲಾ ಆಂಟಿ ಹತ್ರ. ಅವ್ರು ಹೀಗ್ ಬಂದು ಎಲ್ಲ ಗಬ್ಬೆಬ್ಬಿಸ್ತಾರೆ ಅಂತ ಗೊತ್ತಿರ್ಲಿಲ್ಲ. ನಾನ್ ಹೇಳ್ತೀನಿ ಅಮ್ಮನ್ ಕಳ್ಸು ಅಂತ.
ನೀನ್ ಹೇಳಿದ್ರೆ ಕಳಿಸ್ತಾರಾ? ನಿನ್ಗೂ ಎರಡು ಬಾರಿಸ್ತಾರಷ್ಟೇ. ಅಪ್ಪ ಹೇಳಿದ್ರೆ ಮಾತ್ರ ಕಳ್ಸೋದು. ಆದ್ರೆ ಅಪ್ಪನ ಹತ್ರ ಮಾತಾಡೋರು ಯಾರು? ಓದು ಓದು ಅಂತ ಹೇಳೋದ್ ಬಿಟ್ರೆ ಟ್ರಿಪ್ ಗಿಪ್ಗೆಲ್ಲ ಕಳ್ಸಕ್ ಚಾನ್ಸೇ ಇಲ್ಲ.
ಚಿಕ್ಕ ಮಗ ಕಲಿಯೋದ್ರಲ್ಲಿ ಇಂಟೆಲಿಜೆಂಟ್ ಇದ್ದಾನೆ ಅಂತ ನಮ್ಮಪ್ಪ ಊರೆಲ್ಲ ಹೇಳ್ಕೊಂಡ್ ಬರ್ತಾನಂತೆ. ಇವನು ಅಂದ್ರೆ ಒಂದ್ ಕೈ ಜಾಸ್ತಿನೇ ಅಂತೆ. ಇವನು ಹೇಳಿದ್ರೆ ಒಪ್ತಲ್ಲ ಅಂತಲ್ಲ, ಇವನು ಹೇಳಿ ಬಿಡು. ಬೇಕಾದ್ರೆ ನಾನಲ್ಲ, ಅಂಕಲ್ಗೆ ನಾನು ಅಂದ್ರೆ ತುಂಬಾ ಇಷ್ಟ. ಬಾಯಿ ತುಂಬಾ ತಲೆ ತುಂಬಾ ಮಾತಾಡ್ತೀಯ, ಮಾತಾಡಿ ಮಾತಾಡಿ ಬಾಯಿ ನೋವು ಬರಿಸ್ತೀಯ, ಚೂಟಿದ್ಯಾ ಅಂತ ಹೊಗಳ್ತಾರೆ.
ಆಯ್ತು, ನೀನೇನಾದ್ರೂ ಒಪ್ಸಿದ್ರೆ 20 ರೂಪಾಯಿ ಚಾಕ್ಲೇಟ್ ಕೊಡಿಸ್ತೀನಿ.
20 ರೂಪಾಯಿ ಚಾಕ್ಲೇಟಾ? ಯಾವ ಕಾಲದಲ್ಲಿ ಇದ್ಯಾ? ನನ್ನ ಹತ್ರ ಹುಂಡಿಲಿ 5,000 ಇದೆ. 100 ರೂಪಾಯಿ ಕೊಟ್ರೆ ಹೇಳ್ತೀನಿ.
ನಾನ್ ಕೊಡ್ತೀನಿ.
ಆ 100 ರೂಪಾಯಿ ಈ ವಯಸ್ಸಿಗೆ ಕೊಟ್ಟಿ ಲೂಟಿ ಮಾಡ್ಬೇಡ್ರಿ ಕಣ್ರು. ಹೋಗಿ ಒಪ್ಪಿಸೆ, ಆಮೇಲೆ 100 ರೂಪಾಯಿ 50 ರೂಪಾಯಿ ಅಂತ ನೋಡೋಣ.
ಏನು ನಮ್ ಕತೆ ಹೀಗಾಗೋಯ್ತು. ಗೆದ್ದೇ ಗೆಲ್ತೀವಿ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ವಿ, ಆದ್ರೆ ನನ್ನಿಂದ ಫುಲ್ ಟೀಮೇ ಡಿಸಪಾಯಿಂಟ್ ಆಯ್ತು. ನೋಡು ಕೈ ಹೇಗ್ ಊದ್ಕೊಂಡಿದೆ ಅಂತ.
ಅಯ್ಯೋ ಬಿಡೋ, ಏನ್ ಬ್ಯಾಡ್ ಲಕ್ಕೋ ಏನೋ. ಅದಕ್ಕೆ ಹೇಳೋದು ಬೆಳಗ್ಗೆ ಎದ್ದಾಗ ದೇವ್ರ ಕೈ ಮುಗಿ ಅಂತ. ನೀನು ಹೇಳೋದೇ ಲೇಟು, ಅದರಲ್ಲಿ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಎದ್ದು ಬಾತ್ರೂಮ್ಗೆ ಓಡ್ತೀಯ, ಇನ್ನೆಲ್ಲ ಒಳ್ಳೇದಾಗುತ್ತೆ.
ಏ ಸುಮ್ನೆ ಇರೋ, ಇಷ್ಟು ದಿನ ಏನೂ ಆಗಿಲ್ಲ, ನೀನ್ ಸುಮ್ ಸುಮ್ನೆ ಏನೇನೋ ಹೇಳಿ ಎದುರಿಸ್ಬೇಡ. ದೇವ್ರ ಯಾಕೆ ಬೇಜಾರಾಗ್ತಾನೆ? ಅವನ್ಗೆ ಚೆನ್ನಾಗ್ ಬದುಕಿ ತೋರ್ಸ್ಬೇಕು ಅಷ್ಟೇ. ಎದ್ದ ತಕ್ಷಣ ಮುಖ ನೋಡು ಅಂತ ಎಲ್ಲಾದ್ರೂ ಬರ್ದಿದಾನ? ಅವನ್ ಮುಖ ನೋಡಿದ್ರೆ ಬಾಲ್ ಹಿಡಿಯಕ್ ಹೋಗಿ ಬೀಳೋದ್ ತಪ್ತಿತ್ತಾ?
ನಿನ್ನಂತವ್ರಿಗೆ ಏನ್ ಹೇಳಕ್ಕಾಗುತ್ತೆ? ಇದಕ್ಕೆಲ್ಲ ಉತ್ತರ ಇಲ್ಲ ಕಣೋ. ಈ ನೋಡು, ಏನೇ ಮರ್ತರು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿನ ಮಾತ್ರ ಮರಿಬಾರ್ದು. ಮರ್ತ್ರೆ ಎಡವಟ್ಟು ಗ್ಯಾರಂಟಿ. ಹೇಳೋದು ಹೇಳಿದ್ದೀನಿ, ತಿಳ್ಕೊಳ್ಳೋದು ಬಿಡೋದು ನಿನಗ್ ಸರಿ. ಸರಿ, ನಾನಿನ್ ಬರ್ತೀನಿ. ನಿನ್ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನಿಲ್ಲಿದ್ದೇನ್ ಪ್ರಯೋಜನ?
ಏಯ್ ನಿಂತ್ಕೊಳ್ಳೋ, ಏಯ್ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ, ಏಯ್ ನಿಂತ್ಕೊಳ್ಳೋ. ಈಗೇನು ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಕೈ ಮುಗಿಬೇಕು, ಆಮೇಲೆ ವಾಶ್ರೂಮ್ಗೆ ಹೋಗ್ಬೇಕು ಅಷ್ಟೇ ತಾನೇ? ಅವಾಗ ಎಲ್ಲ ಕೆಲ್ಸಗಳಲ್ಲೂ ನಮ್ಗೆ ದೇವ್ರ ಕೈ ಹಿಡಿತಾನೆ ಅಲ್ವಾ? ಸರಿ, ಇವತ್ತಿಂದ ನೆಕ್ಸ್ಟ್ ಮ್ಯಾಚ್ ಬರೋವರೆಗೂ ಅದೇ ಕೆಲಸ ಮಾಡ್ತೀನಿ, ನೋಡ್ತೀನಿ ಗೆಲ್ತೀವಾ ಅಂತ.
ಚಾಲೆಂಜ್ಗೋಸ್ಕರ ಮಾಡ್ಬೇಡ ಕಣೋ, ಮನ್ಸಿಂದ ಮಾಡಿದ್ರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇವಾಗ ಸಿಗದೆ ಇದ್ರು ನೆಕ್ಸ್ಟ್ ಟೈಮ್ ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ ಅಂತ್ಯ, ಸಿಗಲ್ಲ ಅಂತ್ಯ, ಮಾಡು ಅಂತ್ಯ, ಮಾಡ್ಬೇಡ ಅಂತ್ಯ, ಎಲ್ಲ ನೀನೇ ಹೇಳ್ತೀಯಲ್ಲೋ. ತಲೆ ಮಾಂಸ ಕಣೋ. ಮಾತಾಡಿದನೆ ಮಾತಾಡ್ತಾನೆ, ಕುರ್ದಿದನ್ನೇ ಕರಿತಾನೆ, ತಗೊಳ್ಳೋ ಮಾತಾಡು.
ಏ ಬೇಡಪ್ಪ, ನೀನೇ ಮಾತಾಡು. ಇಲ್ಲ ಕಟ್ ಮಾಡು, ನನ್ಗಂತವ್ರ ಜೊತೆ ಎಲ್ಲ ಮಾತಾಡಕ್ಕೆ ಮೂಡಿಲ್ಲ. ದಿನ ಸರಿ ಇಲ್ಲ, ರಾಶಿ ಚೆನ್ನಾಗಿಲ್ಲ, ಟೈಮ್ ಸರಿ ಇಲ್ಲ ಅಂತ ಹೇಳಿದ್ದನ್ನೇ ಹೇಳ್ತಿರ್ತಾನೆ. ನೋಡು, ಕೊರಿಸ್ಕೋಬೇಕು ಅನ್ನೋದಾದ್ರೆ ರಿಸೀವ್ ಮಾಡು, ಇಲ್ಲ ಅಂದ್ರೆ ಸ್ವಿಚ್ ಆಫ್ ಮಾಡು.
ಪಾಪ ಮಾಡ್ಬಾರ್ದು ಕಣೋ, ಬೇಜಾರ್ ಮಾಡ್ಕೊಂತಾನೆ.
ಹಾಗಿದ್ರೆ ರಿಸೀವ್ ಮಾಡು, ನಿನ್ ಹಣೆ ಬರ.
ಹಲೋ ಹೇಳು. ಏ ಕೆಲ್ಸ ಇತ್ತು ಅಂತ ಅಪ್ಪ ಅಮ್ಮನ ಜೊತೆ ಆಚೆ ಬಂದಿದ್ದೀನೋ. ಏ ಆಮೇಲೆ ಮಾಡ್ತೀನಿ. ಏ ನನ್ ಮಾತ್ ಕೇಳೋ. ಓ ಹೌದಾ, ಬೇಗ ಹೇಳು ಬೇಗ ಹೇಳು.
Low, phone.
ಹೋಗಲು ನಿಂದಲ್ಲ. ಲೋ ಲೋ, ಕಿವಿಯಲ್ಲಿ ರಕ್ತ ಬರ್ತಿದೆ ಕಣೋ.
ವೆರಿ ಗುಡ್. ಎಲ್ಲರಿಗೂ ಅಯ್ಯೋ ಪಾಪ ಅಂತಿದ್ದ, ಇವನ್ನೇ ಪಾಪ ಮಾಡ್ಬಿಟ್ರು. ಎಂಜಾಯ್.